ಅಂತ ಬಸವರಾಜ್ ಮತ್ತಿಮೋಡವರು ಕೂಡ ಇದ್ದಾರೆ. ಬಹಳ ಸಂತೋಷದಿಂದ ಆಳಂದ ನಗರದಲ್ಲಿರುವಂತಹ ಈ ನೂತನ ಭಾರತೀಯ ಜನತಾ ಪಾರ್ಟಿಯ ಕಚೇರಿಯನ್ನ ಬಹಳ ಸಂತೋಷದಿಂದ ನಾನು ಉದ್ಘಾಟನೆ ಮಾಡಿದ್ದೇನೆ. ಆದ್ರೆ ಒಂದು ಸ್ವಾರಸ್ಯ ನಂಗೆ ಅರ್ಥ ಆಗ್ಲಿಲ್ಲ. ಹರ್ಷ ಗುತ್ತೇದಾರ್ ಮಾತನಾಡ್ತಾ ಹೇಳಿದ್ರು, ರಾಜ್ಯದ ಅಧ್ಯಕ್ಷರು ವಿಜೇಂದ್ರ ಗಡಬಡ್ ಮಾಡ್ತಾ ಇದ್ದಾರೆ, ನಾ ಬೇಗ ಭಾಷಣ ಮುಗಿಸ್ಬೇಕು ಅಂತ ಅವ್ರು ಹೇಳಿದ್ರು.
ಸನ್ಮಾನವನ್ನು ರಾಜ್ಯಾಧ್ಯಕ್ಷರಿಗೆ ಶ್ರೀ ಸುಭಾಷ್ ಸಾಹೇಬ್ ಗುತ್ತೇದಾರ್ ಮತ್ತು ಹರ್ಷಾನಂದ್ ಗುತ್ತೇದಾರ್ ಮಂಗಣ್ಣನವರು ಸನ್ಮಾನಿಸಬೇಕಾಗಿ ವಿನಂತಿ. ವೀರಣಪ್ಪ ಮಂಗಣೆ.
ಯಜಮಾನರು ಸುಭಾಷ್ ಗುತ್ತೇದಾರ್ ಅವರು ಮಾತನಾಡ್ತಾ ಇದ್ರು, ನಾನೇನ್ ಗೊಂದಲ ಮಾಡಿರಲ್ಲ, ಅಧ್ಯಕ್ಷರು ಗಡಬಡ್ ಮಾಡ್ತಾ ಇದ್ದಾರೆ, ಬೇಗ ಭಾಷಣ ಮುಗಿಸ್ತೀನಿ ಅಂತ ಅವ್ರು ಹೇಳಿದ್ರು. ಹರ್ಷ ಗುತ್ತೇದಾರ್ ಅವ್ರು ಹೇಳಿದ್ರು, ಮುಂದಿನ ವಿಧಾನಸಭಾ ಚುನಾವಣೆಯಲ್ಲಿ ಬಿಜೆಪಿ MLA ಗೆಲ್ಲಿಸ್ತೀವಿ ಇಲ್ಲಿಂದ ಆಳಂದದಲ್ಲಿ ಅಂತ ಹೇಳಿದ್ರು. ಯಜಮಾನರು ಸುಭಾಷ್ ಗುತ್ತೇದಾರ್ ಅವರು ಹೇಳಿದ್ರು, ಬಿಜೆಪಿ MLA ಗೆಲ್ಲಿಸ್ತೀನಿ ಆಳಂದದಿಂದ ಅಂತ ಅವರು ಹೇಳ್ತಾರೆ. ಒಟ್ಟಾರೆಯಾಗಿ ಇಲ್ಲಿ ಇವತ್ತು ನೆರೆದಿರ್ತಕ್ಕಂಥ ಜನಸ್ತೋಮ ನೋಡಿದ್ರೆ, ನಮ್ಮ ಯುವಕ ಮಿತ್ರರೆಲ್ಲ ಇರ್ತಕ್ಕಂಥ ಉತ್ಸಾಹವನ್ನ ನೋಡಿದ್ರೆ, ಮುಂದಿನ ವಿಧಾನಸಭಾ ಚುನಾವಣೆ ಯಾವತ್ತೇ ನಡೆಯಲಿ, ಒಂದಂತೂ ಸಿದ್ಧ, ಮುಂದಿನ ವಿಧಾನಸಭಾ ಚುನಾವಣೆ ಯಾವತ್ತೇ ನಡೆದರೂ ಸಹ ಭಾರತೀಯ ಜನತಾ ಪಾರ್ಟಿ ಕಮಲದ ಹೂವು ಅರಳತಕ್ಕಂಥದ್ದು ಶತಸಿದ್ಧ. ಅದನ್ನ ಯಾವ ದುಷ್ಟ ಶಕ್ತಿಗಳು ಕೂಡ ತಪ್ಪಿಸೋದಕ್ಕೆ ಸಾಧ್ಯ ಇಲ್ಲ. ಯಾವ ಶಕ್ತಿಗಳು ಕೂಡ ಬಿಜೆಪಿ ಗೆಲುವನ್ನ ಇಲ್ಲಿ ತಡೆಯೋದಕ್ಕೆ ಸಾಧ್ಯ ಇಲ್ಲ ಅನ್ನೋದನ್ನ ನಾನು ಸ್ಪಷ್ಟವಾಗಿ ಈ ಸಂದರ್ಭ ಹೇಳೋದಕ್ಕೆ ಇಚ್ಛೆ ಪಡ್ತೇನೆ.
ಸುಭಾಷ್ ಗುತ್ತೇದಾರ್ ಸರ್ ಅವರೇ ಹಾಗೂ KALBURGI ಜಿಲ್ಲೆಯ
ಆತ್ಮೀಯ ಕಾರ್ಯಕರ್ತ ಬಂಧುಗಳೇ, ಬೆಳಗ್ಗೆ 7:00-8:30ಗೆ ನನ್ನ ಕಾರ್ಯಕ್ರಮ ಪ್ರಾರಂಭ ಆಗಿದೆ.
ಅಧ್ಯಕ್ಷರಾದಂತ ಅಶೋಕ್ ಬಗ್ಲಿ ಅಣ್ಣವರೇ ಹಾಗೂ ಬೀದರ್ ಜಿಲ್ಲೆಯ ಅಧ್ಯಕ್ಷರಾದಂತ ಭಾರತ್ ಮಾತಾ ಕಿ ಕೇಳ್ತಾ ಇಲ್ಲ ಸೌಂಡ್ ಏನು.
ಗುಲ್ಬರ್ಗಾ ನಗರದಲ್ಲಿ ಏನು ಕಲ್ಯಾಣ ಕರ್ನಾಟಕ ಉತ್ಸವ,
ಬೋಲೋ ಭಾರತ್ ಮಾತಾ ಕಿ, ಬೋಲೋ ಭಾರತ್ ಮಾತಾ ಕಿ.
ಏನು ಹೈದರಾಬಾದ್ ಕರ್ನಾಟಕ ನಿಜಾಮರ ಒಂದು ಕಪಿಮುಷ್ಟಿಯಿಂದ ಹೊರಬಂದಂತ ಒಂದು ಶುಭಗಳಿಗೆ
ಭಾಳ ಸೀರಿಯಸ್ ಆಗಿ ಕೂತಿದ್ರಿ, ಅದಕ್ಕೆ ಹೇಳ್ದೆ ನನ್ ಜಯಘೋಷ ಹಾಕಿದ್ರೆ ಮಾತಾಡಕ್ಕೆ ಏನು.
ರಜಾಕರ ಒಂದು ಅಟ್ಟಹಾಸ,
ಭಾರತ್ ಮಾತಾ ಕಿ ಕೇಳ್ತಾ ಇಲ್ಲ ಸೌಂಡ್ ಏನು.
ಅದನ್ನ ನೆನ್ಪು ಮಾಡ್ಕೊಳ್ತಕ್ಕಂಥ
ಬೋಲೋ ಭಾರತ್ ಮಾತಾ ಕಿ, ಬೋಲೋ ಭಾರತ್ ಮಾತಾ ಕಿ.
ಕಾರ್ಯಕ್ರಮವನ್ನು ಕೂಡ ಮುಗಿಸ್ಕೊಂಡು ಈ ದೇಶದ ಹೆಮ್ಮೆಯ ಪ್ರಧಾನಮಂತ್ರಿ ನರೇಂದ್ರ ಮೋದಿಜಿಯವರ ಜನ್ಮದಿನದ ಅಂಗವಾಗಿ
ಭಾಳ ಸೀರಿಯಸ್ ಆಗಿ ಕೂತಿದ್ರಿ, ಅದಕ್ಕೆ ಹೇಳ್ದೆ ನನ್ ಜಯಘೋಷ ಹಾಕಿದ್ರೆ ಮಾತಾಡಕ್ಕೆ ಏನು.
ಏನು ದೇಶಾದ್ಯಂತ ಮತ್ತೆ ರಾಜ್ಯದಲ್ಲಿ ಇವತ್ತು ಗುಲ್ಬರ್ಗ ಜಿಲ್ಲೆಯಲ್ಲೂ ಸಹ ಸೇವಾ ಪಾಕ್ಷಿಕ ಅಂದ್ರೆ ನರೇಂದ್ರ ಮೋದಿಜಿಯವರ ಜನ್ಮದಿನದಂದು
ಭಾರತ್ ಮಾತಾ ಕಿ ಕೇಳ್ತಾ ಇಲ್ಲ ಸೌಂಡ್ ಏನು. ಬೋಲೋ ಭಾರತ್ ಮಾತಾ ಕಿ, ಬೋಲೋ ಭಾರತ್ ಮಾತಾ ಕಿ.
ರಕ್ತದಾನ ಶಿಬಿರ, ಆರೋಗ್ಯ ತಪಾಸಣಾ, ಸ್ವಚ್ಛತೆಯನ್ನು ಮಾಡುವಂಥದ್ದು, ಗಿಡವನ್ನು ನೆಡುವಂಥದ್ದು, ಈ ರೀತಿ ನಾನಾ ರೀತಿಯ ಸಮಾಜಮುಖಿ ಕಾರ್ಯಕ್ರಮಗಳನ್ನ ಸೆಪ್ಟೆಂಬರ್ 17ರಿಂದ ಗಾಂಧಿ ಜಯಂತಿಯವರು ಕೂಡ ನಾವು ಹಮ್ಮಿಕೊಂಡಿದ್ದೇವೆ.
ಭಾಳ ಸೀರಿಯಸ್ ಆಗಿ ಕೂತಿದ್ರಿ, ಅದಕ್ಕೆ ಹೇಳ್ದೆ ನನ್ ಜಯಘೋಷ ಹಾಕಿದ್ರೆ ಮಾತಾಡಕ್ಕೆ ಏನು. ಭಾರತ್ ಮಾತಾ ಕಿ ಕೇಳ್ತಾ ಇಲ್ಲ ಸೌಂಡ್ ಏನು. ಬೋಲೋ ಭಾರತ್ ಮಾತಾ ಕಿ,
ಇವತ್ತು ವಿಶ್ವಕರ್ಮ ಜಯಂತಿಯು ಕೂಡ ತಮ್ಮೆಲ್ಲರಿಗೂ ಸಹ ವಿಶ್ವಕರ್ಮ ಜಯಂತಿಯ ಶುಭಾಶಯಗಳನ್ನ ಈ ಸಂದರ್ಭದಲ್ಲಿ ತಿಳಿಸ್ತಾ,
ಬೋಲೋ ಭಾರತ್ ಮಾತಾ ಕಿ. ಬಾ ಸೀರಿಯಸ್ ಆಗಿ ಕೂತಿದ್ರಿ, ಅದಕ್ಕೆ ಹೇಳ್ದೆ ನನ್ ಜಯಘೋಷ ಹಾಕಿದ್ರೆ.
ಆತ್ಮೀಯ ಬಂಧುಗಳೇ,
ಮಾತಾಡಕ್ಕೆ ಏನು? ಭಾರತ್ ಮಾತಾ ಕಿ.
ಇವತ್ತು ಕಲ್ಯಾಣ ಕರ್ನಾಟಕ
ಕೇಳ್ತಾ ಇಲ್ಲ ಸೌಂಡ್ ಏನು.
ಏನ್ ಹಿಂದೆ ಹೈದರಾಬಾದ್ ಕರ್ನಾಟಕ ಅಂತ ನಾವು ಕರೀತಾ ಇದ್ವಿ.
ಬೋಲೋ ಭಾರತ್ ಮಾತಾ ಕಿ, ಬೋಲೋ ಭಾರತ್ ಮಾತಾ ಕಿ.
ಸ್ವಾತಂತ್ರ್ಯ ಬಂದಾಗಿನಿಂದನೂ ಕೂಡ 55 ವರ್ಷ 60 ವರ್ಷಗಳ ಕಾಲ ನಿರಂತರವಾಗಿ
ಬಾ ಸೀರಿಯಸ್ ಆಗಿ ಕೂತಿದ್ರಿ, ಅದಕ್ಕೆ ಹೇಳ್ದೆ ನನ್ ಜಯಘೋಷ ಹಾಕಿದ್ರೆ. ಮಾತಾಡಕ್ಕೆ ಏನು?
ರಾಜ್ಯದಲ್ಲಿ, ದೇಶದಲ್ಲಿ ಇವತ್ತು ಕಾಂಗ್ರೆಸ್ ಪಕ್ಷ ಆಡಳಿತವನ್ನು ನಡೆಸಿರುವಂತದ್ದು.
ಭಾರತ್ ಮಾತಾ ಕಿ. ಕೇಳ್ತಾ ಇಲ್ಲ ಸೌಂಡ್ ಏನು. ಬೋಲೋ ಭಾರತ್ ಮಾತಾ ಕಿ, ಬೋಲೋ ಭಾರತ್ ಮಾತಾ ಕಿ.
ಇವತ್ತು ನಮ್ಮ ಕರ್ನಾಟಕದ ಪರಿಸ್ಥಿತಿ ಎಲ್ಲಿಗೆ ಬಂದು ನಿಂತಿದೆ? ಮೊನ್ನೆ 2 ತಿಂಗಳ ಹಿಂದೆ ಮಲ್ಲಿಕಾರ್ಜುನ್ ಖರ್ಗೆ ಅವರು ಗುಲ್ಬರ್ಗದಲ್ಲಿ ಮಾತನಾಡ್ತಾ ಹೇಳ್ತಾ ಇದ್ರು,
ಬಾ ಸೀರಿಯಸ್ ಆಗಿ ಕೂತಿದ್ರಿ, ಅದಕ್ಕೆ ಹೇಳ್ದೆ ನನ್ ಜಯಘೋಷ ಹಾಕಿದ್ರೆ. ಮಾತಾಡಕ್ಕೆ ಏನು?
ಎಐಸಿಸಿಯ
ಭಾರತ್ ಮಾತಾ ಕಿ.
ಉದ್ಘಾಟನೆಗಾಗಿ ಆಗಮಿಸಿರುವಂತ ನಮ್ಮ ರಾಜ್ಯದ ಯುವಕರ ಕಣ್ಮಣಿ ಮರಿ ರಾಜ ಹುಲಿ ಎಂದೇ ಪ್ರಖ್ಯಾತಿ ಪಡೆದಂತ BY Vijendra ಅಣ್ಣವರಿಗೆ ನಮಸ್ಕರಿಸುತ್ತಾ, ಹಾಗೂ ಇವತ್ತಿನ ಕಾರ್ಯಕ್ರಮದಲ್ಲಿ ಯಾವತ್ತೂ ಕೂಡ ನಮ್ಮ ಜೊತೆ ನಿಕಟ ಸಂಬಂಧ ಒಂದು ಯಾವಾಗಲೂ ಕೂಡ ನನ್ನ ಏನಾದ್ರೂ ಸಮಸ್ಯೆ ಮತ್ತು ಸಲಹೆಗಳು ಕೊಡ್ತಾ ಬರ್ತಾ ಇರ್ತಾರೆ.
ಕೇಳ್ತಾ ಇಲ್ಲ ಸೌಂಡ್ ಏನು. ಬೋಲೋ ಭಾರತ್ ಮಾತಾ ಕಿ, ಬೋಲೋ Bharat ಮಾತಾ ಕಿ. ಬಾ ಸೀರಿಯಸ್ ಆಗಿ ಕೂತಿದ್ರಿ, ಅದಕ್ಕೆ ಹೇಳ್ದೆ ನನ್ ಜಯಘೋಷ ಹಾಕಿದ್ರೆ. ಮಾತಾಡಕ್ಕೆ ಏನು? ಭಾರತ್ ಮಾತಾ ಕಿ. ಕೇಳ್ತಾ ಇಲ್ಲ ಸೌಂಡ್ ಏನು. ಬೋಲೋ ಭಾರತ್ ಮಾತಾ ಕಿ, ಬೋಲೋ ಭಾರತ್ ಮಾತಾ ಕಿ.
ವಿರೋಧ ಪಕ್ಷದ ನಾಯಕರಾದಂತ ಚಲವಾದಿ ನಾರಾಯಣ ಸ್ವಾಮಿ ಅವ್ರಿಗೂ ಕೂಡ ವಂದಿಸುತ್ತಾ, ಹಾಗೂ ಇವತ್ತಿನ ಕಾರ್ಯಕ್ರಮದಲ್ಲಿ ಅಧ್ಯಕ್ಷತೆಯನ್ನು ವಹಿಸಿರುವಂತ ಪೂಜ್ಯ ತಂದೆಯವರಾದ ಸುಭಾಷ್ ಗುತ್ತರ್ ಅವರ ಪಾದಗಳಲ್ಲಿ ವಂದಿಸುತ್ತಾ, ಹಾಗೂ ವೇದಿಕೆ ಮೇಲೆ ನಮ್ಮ ಆಹ್ವಾನದ ಮೇರೆಗೆ ಬಂದಂತ ಶಾಸಕರಾದಂತ ಸಚಿನ್ ಕಲ್ಯಾಣ್ ಶೆಟ್ಟಿ ಅವರೇ, ಶೈಲೇಂದ್ರ ಬೆಂದಾಳಿ ಅಣ್ಣವರೇ, ಬಸವರಾಜ್ ಮತ್ತಿಮೂಡ್ ಅವರೇ, ಸುಶೀಲ್ ನಮೋಶಿ ಅವರೇ, ಸಿದ್ದು ಪಾಟೀಲ್ ಅವರೇ ಹಾಗೂ ಸೋಮನಾಥ್ ಪಾಟೀಲ್ ಅಣ್ಣವರು ಸ್ವಲ್ಪ ಗಡಬಡ, ಅದಕ್ಕೆ ವೇದಿಕೆ ಮೇಲೆ ಆಸೀನರಾದಂತ ಎಲ್ಲ ನಮ್ಮ ಪಕ್ಷದ ಮುಖಂಡರಿಗೂ ಹಾಗೂ ಇಲ್ಲಿ ಸೇರಿದಂತ ಆಳಂದ್ ತಾಲೂಕಿನ ನಮ್ಮ ಕುಟುಂಬದ ಸದಸ್ಯರ ತರ ಇರುವಂತ ಎಲ್ಲ ನನ್ನ ಹಿರಿಯರಿಗೂ ಯುವ ಮಿತ್ರರಿಗೂ ಎಲ್ಲರಿಗೂ ನನ್ನ ನಮಸ್ಕಾರಗಳು.
ಬಾ ಸೀರಿಯಸ್ ಆಗಿ ಕೂತಿದ್ರಿ, ಅದಕ್ಕೆ ಹೇಳ್ದೆ ನನ್ ಜಯಘೋಷ ಹಾಕಿದ್ರೆ. ಮಾತಾಡಕ್ಕೆ ಏನು? ಭಾರತ್ ಮಾತಾ ಕಿ. ಕೇಳ್ತಾ ಇಲ್ಲ ಸೌಂಡ್ ಏನು. ಬೋಲೋ ಭಾರತ್ ಮಾತಾ ಕಿ, ಬೋಲೋ ಭಾರತ್ ಮಾತಾ ಕಿ. ಬಾ ಸೀರಿಯಸ್ ಆಗಿ ಕೂತಿದ್ರಿ, ಅದಕ್ಕೆ ಹೇಳ್ದೆ ನನ್ ಜಯಘೋಷ ಹಾಕಿದ್ರೆ. ಮಾತಾಡಕ್ಕೆ ಏನು? ಭಾರತ್ ಮಾತಾ ಕಿ. ಕೇಳ್ತಾ ಇಲ್ಲ ಸೌಂಡ್ ಏನು. ಬೋಲೋ ಭಾರತ್ ಮಾತಾ ಕಿ, ಬೋಲೋ ಭಾರತ್ ಮಾತಾ ಕಿ. ಬಾ ಸೀರಿಯಸ್ ಆಗಿ ಕೂತಿದ್ರಿ, ಅದಕ್ಕೆ ಹೇಳ್ದೆ ನನ್ ಜಯಘೋಷ ಹಾಕಿದ್ರೆ.
ಇವತ್ತಿನ ಈ ಕಾರ್ಯಕ್ರಮ ನಾವು ಸುಮಾರು 3 ತಿಂಗಳಿಂದ ಕಚೇರಿಯನ್ನು ನಿರ್ಮಾಣ ಮಾಡಿ ಅಣ್ಣವರ ಹಸ್ತದಿಂದ ಉದ್ಘಾಟನೆ ಮಾಡ್ಬೇಕಂತಂದು ಕೇಳ್ತಾ ಇದ್ವಿ.
ಮಾತಾಡಕ್ಕೆ ಏನು? ಭಾರತ್ ಮಾತಾ ಕಿ. ಕೇಳ್ತಾ ಇಲ್ಲ ಸೌಂಡ್ ಏನು. ಬೋಲೋ ಭಾರತ್ ಮಾತಾ ಕಿ, ಬೋಲೋ ಭಾರತ್ ಮಾತಾ ಕಿ.
ಅಣ್ಣವರು ಟೈಮ್ ಸೆಪ್ಟೆಂಬರ್ ನಲ್ಲಿ 13 ತಾರೀಕು ಕೊಟ್ಟಿದ್ರು. ಆದ್ರೆ ಮತ್ತೆ ಅವರು ಡೆಲ್ಲಿ ಏನೋ ಪ್ರವಾಸ ಇದೆ ಅಂತಂದು ಮುಂದಕ್ಕೆ ಹಾಕಿ ಇವತ್ತು 17ನೇ ತಾರೀಕು ಬಂದಿದ್ದಾರೆ.
ಬಾ ಸೀರಿಯಸ್ ಆಗಿ ಕೂತಿದ್ರಿ, ಅದಕ್ಕೆ ಹೇಳ್ದೆ ನನ್ ಜಯಘೋಷ ಹಾಕಿದ್ರೆ. ಮಾತಾಡಕ್ಕೆ ಏನು?
ನೀವು ರಾಜ್ಯ ಅಧ್ಯಕ್ಷರಾಗಿ ತಾಲೂಕಾ ಮಟ್ಟದ ಒಂದು ಕಚೇರಿಗೆ ಉದ್ಘಾಟನೆಗೆ ನೀವು ಬಂದಿದ್ದೀರಿ ಅಂತಂದ್ರೆ ಇದು ಬರೇ ಒಂದು ಸಣ್ಣ ಮಾತಲ್ಲ, ಇದು ನೀವು ಇಟ್ಟಿರುವಂತ ಆಳಂದ ಜನರ ಮೇಲೆ ಇಟ್ಟಿರುವಂತ ಪ್ರೀತಿ ಇವತ್ತು ನಮಗೆ ತೋರಿಸ್ಕೊಡ್ತದ. ಯಡಿಯೂರಪ್ಪ ಸಾಹೇಬರು ಕೂಡ ಇದೇ ರೀತಿ ಆಳಂದ್ಗೆ ಯಾವತ್ತೂ ಕೂಡ ನಮ್ಮ ತಂದೆಯವರಿಗೆ ಸಹಕಾರ ಮತ್ತು ಆಶೀರ್ವಾದ ಮಾಡ್ಕೊತ ಬಂದಿದ್ದಾರೆ.
ನಾನು ಕೂಡ 2011ರಲ್ಲಿ ಜಿಲ್ಲಾ ಪಂಚಾಯತಿಗೆ ಎರಡನೇ ಬಾರಿ ಚುನಾವಣೆ ಆದಾಗ ನಾವು ಮೂರು ಜನ ಆಯ್ಕೆ ಆಗಿದ್ವಿ. ಆದ್ರ ಬಿಜೆಪಿ ಬಹುಮತಕ್ಕ ಕಡಿಮೆ ಇತ್ತು. ಅವಾಗ ನಮ್ಮ ತಂದೆಯವರು ಹೋಗಿ ಯಡಿಯೂರಪ್ಪ ಸಾಹೇಬರಿಗೆ ನಾವು ಬೆಂಬಲ ಕೊಡ್ತೀವಿ ಅಂತಂದು ಹೇಳಿದಾಗ, ಇಲ್ಲಿ ಶಾಸಕ ಈಗ ಏನ ಬಿ.ಆರ್. ಪಾಟೀಲ ಅವ್ರದ್ದು ಒಂದಿಬ್ರು ಗೆದ್ದಿದ್ರು, ಅವರು ಕೊಡ್ತೀವಿ ಅಂತ ಹೇಳಿದ್ರು. ಆದ್ರೆ ಯಡಿಯೂರಪ್ಪ ಸಾಹೇಬ್ರು ನಮ್ಮ ತಂದೆಯವ್ರ ಮಾತು ಒಪ್ಕೊಂಡು ನಮಗ ಪಾರ್ಟಿಯಲ್ಲಿ ಸೇರಿಸ್ಕೊಂಡು ನನಗೆ ಉಪಾಧ್ಯಕ್ಷ ಮಾಡಿದ್ರು ಅವಾಗ ಜಿಲ್ಲಾ ಪಂಚಾಯತಿ. ಇದು ನಮ್ಮ ತಂದೆಯವ್ರ ಮೇಲೆ ಯಡಿಯೂರಪ್ಪ ಸಾಹೇಬ್ರು ಇಟ್ಟಂತ ಪ್ರೀತಿ ವಿಶ್ವಾಸ ಗೊತ್ತಾಗ್ತದ. ಮತ್ತು ವಿಜೇಂದ್ರ ಅಣ್ಣ ಇವತ್ತು ನಮ್ಮ ಒಂದು ಸಣ್ಣ ಕಾರ್ಯಕ್ರಮಕ್ಕೆ ಒಪ್ಕೊಂಡು ಬಂದಿದ್ದಾರೆ. ಅದಕ್ಕೆ ಇವತ್ತು ತಾವು ಬಂದಿದ್ದಕ್ಕೆ ನಾನು ಹೃದಯಪೂರ್ವಕವಾಗಿ ತಮಗೆ ಅಭಿನಂದನೆ ಸಲ್ಲಿಸ್ತೀನಿ. ಮುಂದೆ ಬರ್ತಕ್ಕಂಥ ದಿನದಲ್ಲಿ ತಾವು ಈ ರಾಜ್ಯದ ಮುಖ್ಯಮಂತ್ರಿ ಆಗೋದು ನಿಶ್ಚಿತ. ನಾವು ಎಲ್ಲ ಆಳಂದ ಕಾರ್ಯಕರ್ತರು ಮುಂದೆ ತಾವು ಮುಖ್ಯಮಂತ್ರಿ ಆಗೋ ನಿಟ್ಟಿನಲ್ಲಿ ನಮ್ಮ ಆಳಂದ ಕ್ಷೇತ್ರ ಕೂಡ ಕೆಲಸ ಮಾಡಿ ನಾವು ಶಾಸಕರಾಗಬೇಕಾಗ್ಯದ. ಅದಕ್ಕೆ ತಾವು ಏನು ಮುಂದೆ ಮುಖ್ಯಮಂತ್ರಿ ಆಗ್ತೀರಿ, ನಮ್ಮ ಆಳಂದ ತಾಲೂಕದ ಜನತೆ ಬಹಳಷ್ಟು ವಲಸೆ ಹೋಗ್ತಾರೆ ಉದ್ಯೋಗಕ್ಕೆ ಹುಡ್ಕೊಂಡು. ಇಲ್ಲಿ ಕೃಷಿಗೆ ಬಹಳ ಅವಲಂಬಿತರಿದ್ದಾರೆ. ಅದಕ್ಕೆ ನೀರಾವರಿ ಅವಕಾಶ ಬರ್ತಕ್ಕಂಥ ದಿನದಲ್ಲಿ ತಾವು ಮುಖ್ಯಮಂತ್ರಿ ಆದಾಗ ನಮಗೆ ಹೆಚ್ಚಿನ ಪ್ರಾಶಸ್ತ್ಯ ಕೊಡಬೇಕು ಅಂತಂದು ವಿಜೇಂದ್ರಣ್ಣವರಿಗೆ ಮುಖಾಂತರ ಕೇಳ್ಕೊಂಡು, ಇನ್ನೂ ಬಹಳಷ್ಟು ಹೇಳವಿದ್ದು, ಆದ್ರೆ ಸಮಯದ ಅಭಾವ, ಇಲ್ಲಿ ಮುಗಿಸ್ಕೊಂಡು ಅಲ್ಲಿ ಬೃಹತ್ ಹಿಂದೂ ಸಮಾವೇಶಕ್ಕೆ ಹೋಗ್ಬೇಕಾಗ್ಯದ. ಅದಕ್ಕೆ ನಾನು ಜಾಸ್ತಿ ಮಾತನಾಡಲ್ಲ. ಅದಕ್ಕೆ ಇಷ್ಟೇ.